ಎಲ್ಲಾದ್ರೂ ಕೇಳ್ಬೇಡಿ ನಮ್ ಸೊಸೆನ, ಬೇಜಾರ್ ಮಾಡ್ಕೊಂಬೇಡಿ, ನಮ್ ಸೊಸೆನ ಕೇಳ್ಬೇಡಿ ಯಾರುನು, ಯಾಕೆ ಹೋಗ್ತೀಯ ಯಾಕೆ ಹೋಗ್ತೀಯ. ನಮ್ಗೆ ಆ ಚಿಂತೆ ಇಲ್ಲ, ನೀವ್ ಯಾಕೆ ಆ ಚಿಂತೆ ಮಾಡ್ತೀರಾ? ನಮ್ಗೆ ಆ ಚಿಂತೆ ಇಲ್ಲ, ನಮ್ ಸೊಸೆ ಹೋಗ್ತಾವ್ರೆ ಬರ್ತಾವ್ರೆ.
ನಾನು ಎಷ್ಟು ಜನ ಕೇಳ್ತಾರೆ ಅಂದ್ರೆ ನನ್ಗೆ ಮೊನ್ನೆ ವ್ಲಾಗಲ್ಲಿ ಹಾಕಿದೀನಿ ಕಾಮೆಂಟ್ಸ್ ಅಲ್ಲಿ, ಯಾಕೆ ನಿಮ್ಮ ಅತ್ತೆ ಮನೇಲಿರಲ್ಲ, ನಿಮ್ಮ ಅತ್ತೆ ಮನೇಲಿ ಯಾಕೆ ಇರಲ್ಲ, ಯಾಕೆ ಇವಾಗ ಅವ್ರು ನಂಗೆ ಏನಂತ ಹೇಳಿ ಯಾಕೆ ಇರಲ್ಲ,
ಕಮೆಂಟ್ಸ್ ಅಲ್ಲಿ ಅತ್ತೆ ಮನೆ ಇರೋದು ಇರ್ತೀನಿ ನಾನು ಅಂತ ಹೇಳೋ, ಯಾಕೆ ಇರಲ್ಲ?
ನಾನಿಲ್ಲಿದ್ದ ವ್ಲಾಗ್ ಮಾಡಲ್ವಲ್ಲ,
ಇರ್ತಾರಲ್ಲ, ಅವ್ರಿಗೇನೋ ಕೆಲ್ಸದಲ್ಲಿ ಬ್ಯುಸಿ ಅವ್ರೆ ಅಷ್ಟೇ, ಏನ್ ತೊಂದ್ರೆ ಇಲ್ಲ, ಆರಾಮಾಗಿದ್ಬಿಡಿ.
ನಿಮಗೇನಾದ್ರೂ ಬೇಜಾರು ಉಂಟಾ ಆಂಟಿ ಆತರ?
ನಮ್ಗೇನ್ ಬೇಜಾರೇನಿಲ್ಲಪ್ಪ, ಅವ್ರೇನೋ ಬ್ಯುಸಿ ಕೆಲ್ಸದಲ್ಲಿ ಅವರೆಲ್ಲ, ನಮ್ದೆಲ್ಲ ಹೇಳಕ್ಕಾಗತ್ತಾ ನಮ್ ಫ್ಯಾಮಿಲಿ ಬಗ್ಗೆದಾಗ್ಲಿ? ನಾವೇನು ಒಂದೊಂದು ಡೀಟೇಲ್ ಹೇಳಕ್ಕಾಗತ್ತಾ ಎಲ್ಲಾರ್ಗುನು?
ಸೊ ನಮ್ಮ ಅತ್ತೆ ನಮ್ಮ ಮನೆಗೆ ಬಂದಿದ್ದಾರೆ, ಅಂದ್ರೆ ಪಕ್ಕದ ಮನೆನೇ, ಬಟ್ ಸ್ಟಿಲ್ ಏನು ಇಲ್ಲ ನನ್ ಕೊಡಕ್ಕೆ ಇಲ್ಲಿ ಆಬ್ವಿಯಸ್ಲಿ ಎಲ್ಲ ಅಲ್ಲೇ ಅಲ್ವಾ ಊಟ ತಿಂಡಿ ಅಡುಗೆ ಎಲ್ಲ. ಸೊ ಇವಾಗ ಸೌತೆಕಾಯಿ ತರಿಸಿದ್ದು ಅಂಡ್ ಹಾಗೂ ಮ್ಯಾಂಗೋ ಇದೆ, ಸರಿ ಇದೇ ಕಟ್ ಮಾಡ್ಕೊಳೋಣ ಅಂತ ಇದ್ದೀನಿ. ಹಲೋ ಗೈಸ್, ನಮಸ್ಕಾರ and welcome back to my YouTube channel. Guys, ಇವತ್ತೊಂದು ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಡೈಲಿ ರೂಟೀನ್ ವ್ಲಾಗ್ ಅಂಡ್ ಈ ವ್ಲಾಗ್ ನ ನಮ್ಮ ಮನೆಯಿಂದ, ನಮ್ಮ ಅತ್ತೆ ಮನೆಯಿಂದ, ಅರುಣ್ ಮನೆಯಿಂದ ಸ್ಟಾರ್ಟ್ ಮಾಡ್ತಿರೋದು. ಸೊ ತುಂಬಾ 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 ಕಾಮೆಂಟ್ಸ್ ಬರ್ತಾ ಇದೆ, ನಿಮ್ಮ ಮನೆ ನಿಮ್ ವ್ಲಾಗೇ ಮಾಡಲ್ಲ, ನಿಮ್ಮ ಮನೆ ನೀವು ಹೋಗೋದೇ ಇಲ್ಲ. ಗೈಸ್, ನಾನು ನನ್ನ ಮನೇಲೇ ಇದ್ದೀನಿ ಅಂಡ್ ನಮ್ಮ ಮನೆ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಕೆಲವು ಸತಿ ಏನಾಗುತ್ತೆ ಗೊತ್ತಾ, ಲೈಕ್ ನಾವ್ ಎಲ್ಲಿರ್ತೀವಿ ನಾವ್ ಅಲ್ಲಿ ವ್ಲಾಗ್ ಮಾಡಲ್ಲ, ಸರಿನಾ? ಕೆಲವೊಂದ್ಸತಿ ಹಂಗಾಗುತ್ತೆ, because content ಅನ್ನೋದು ಏನೂ ಇರಲ್ಲ. ಅಥವಾ ಏನಾಗುತ್ತೆ ಅಂತಂದ್ರೆ ಹಳೆ ವ್ಲಾಗ್ ನ ಇವಾಗ ಹಾಕ್ತಿವಿ. ಹಳೆ ಅಂತಂದ್ರೆ ಒಂದ್ ವಾರದ ಹಳೆ ವ್ಲಾಗ್ ಅಥವಾ 4 ದಿವಸ ಮುಂಚೆ ವ್ಲಾಗು. ಮತ್ತೆ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ಬ್ರ್ಯಾಂಡ್ ಕೂಡ ಕಮಿಟ್ಮೆಂಟ್ಸ್ ನಾವು ಕೊಟ್ಟಿರ್ತೀವಿ, ನಿಮ್ಗೆ ಈ ಒಂದು ಕಾಂಟೆಂಟ್ ಕೊಡ್ತೀನಿ ನಾನು, ಲೈಕ್ ಅಡ್ಗೆ ಮಾಡೋ ಕಾಂಟೆಂಟ್ ಅಥವಾ ಶಾಪಿಂಗ್ ಮಾಡೋ ಕಾಂಟೆಂಟ್, ಅದೇ ನಿಮ್ಮ ಪ್ರಾಡಕ್ಟ್ ನ ನಾನು ಶೋಕೇಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಹೋಲ್ಡ್ ಅಲ್ಲಿ ಇರುತ್ತೆ, ವೇಟಿಂಗ್ ಅಲ್ಲಿ ಇರುತ್ತೆ. ಸೊ ಅವೆಲ್ಲ ಕೆಲವೊಂದು ಏನಂತಾರೆ ಕಮಿಟ್ಮೆಂಟ್ಸ್ ಅಂತ ಕೊಟ್ಟಿರ್ತೀವಿ ಗೈಸ್. ಸೊ ಅದಕ್ಕೇನೆ ಕೆಲವೊಂದ್ಸತಿ ಇರೋ ಜಾಗದಲ್ಲೇ ವ್ಲಾಗ್ ನ ಹಾಕಕ್ ಆಗಲ್ಲ. ಬಟ್ ಇವತ್ತು ನಾನು ಇಲ್ಲಿದ್ದೀನಿ. ಇವತ್ತು ಬಂದು ಏನ್ ಡೇಟು, 10ನೇ ತಾರೀಕ ಇವತ್ತು. ಹಾ, ಇವತ್ ಬಂದು 10ನೇ ತಾರೀಕು. ಸೊ ನಾಳೆ ಈ ಒಂದು ವ್ಲಾಗ್ ಬರುತ್ತೆ ಅಂಡ್ ಅಷ್ಟೇನೆ. ಸೊ ಈ ವ್ಲಾಗ್ ಇಷ್ಟ ಆದ್ರೆ please like, share and subscribe. So guys, Arun ಅವರು ಮೊಟ್ಟೆ ತಿಂತಾರೆ ಅಂತ ಅಂದಿದ್ದಾರೆ. ಸೊ ಅದಕ್ಕೆ ಅವ್ರಿಗೋಸ್ಕರನೇ ಒಂದು 5 ಮೊಟ್ಟೆ ಬೇಯಿಸಿದ್ದೀನಿ, ನೋಡ್ಬೋದು. ಆದ್ರೆ ನಾನು ಒಂದ್ ತಿಂತೀನಿ, ಇಲ್ಲಾಂದ್ರೆ ತಿನ್ನಲ್ಲ, ನೋಡೋಣ ಗೈಸ್. ಅಂಡ್ ಬಿಡಿಸ್ಕೊಡು ಅಂತ ಅಂದ್ರು, ಸೊ ಬಿಡಿಸ್ಕೊಡ್ತೀನಿ. ಅಂಡ್ ಇನ್ನೊಂದೇನ್ ಗೊತ್ತಾ, ನಮ್ಮಮ್ಮ ಅಲ್ವಾ ನನ್ಗೆ ಇದು ಗೈಸ್ ಅಳಸ್ನೆನ್ ಕೊಟ್ಟು ಕಳ್ಸಿದ್ದಾರೆ. ಎಷ್ಟು ಗಮ್ ಅಂತೈತೆ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಕಿಚನ್ ಎಲ್ಲ ಇಡೀ ಮನೆ ಫುಲ್ ಒಂಥರ ಇದ್ರದೇ ಒಂಥರ ಏನಂತಾರೆ ಆ ವರ್ಡು, ಪರಿಮಳ ಅಷ್ಟು ಚೆನ್ನಾಗಿದೆ. ಹೋದ್ ಸತಿ ಲೈಕ್ ಲಾಸ್ಟ್ ವೀಕ್ ಬಂದು ನಮ್ಮಮ್ಮ ಒಂದಿಷ್ಟು ದೊಡ್ಡ ಗೊಣೆನೆ ಕೊಟ್ ಕಳ್ಸಿದ್ರು, ಇಷ್ಟು ಒಂದು ಫುಲ್ ಹಣ್ಣೆ ಕೊಟ್ ಕಳ್ಸಿದ್ರು. ಈ ಸತಿ ಜಾಸ್ತಿ ಇರ್ಲಿಲ್ಲ, ಅದಕ್ಕೆ ಒಂದ್ 5-6 ತಿನ್ಕೋ ಅಂತ ಅನ್ಕೊಂಡ್ ಕೊಟ್ರು. ಇನ್ನು ನಾನ್ ಟೇಸ್ಟ್ ಮಾಡಿಲ್ಲ, ಬಟ್ ಗೊತ್ತಾಗ್ತಾ ಇದೆ ಗೈಸ್ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ನೋಡಿ ಕಲರ್ ನೋಡಿ ಎಷ್ಟ್ ಚೆನ್ನಾಗಿದೆ, ಗಮ್ ಅಂತಿದೆ. ಸೊ ಎಸ್, ಇದ್ ನಾನು ತಿನ್ಕೋತೀನಿ, ಬಾಯಿಂದ ನೀರ್ ಬರ್ತಾ ಇದೆ. ಮಸ್ತಾಗಿದೆ.
ತುಂಬಾ ಚೆನ್ನಾಗಿದೆ, ಸ್ವೀಟ್ ಆಗಿದೆ. ಆ? ಎರಡು ಸಾಕಾ? ಮತ್ ಮಿಕ್ಕಿದ್ ಮೂರು? ಗೈಸ್, ನಾನು ಹೊಟ್ಟೆ ನೀರ್ನ ಚೆಲ್ಬಿಟ್ಟೆ. ಏನ್ ಬೇಕೆ ಅಂತಂದ್ರೆ ಹೊಟ್ಟೆ ನೀರಲ್ವಾ, ಅದ್ ಗಿಡಕ್ಕೆಲ್ಲ ಹಾಕಕ್ ನನ್ಗೆ ಇಷ್ಟ ಇಲ್ಲ, ಹಾಗೂ ಬೇರೆ ರೀತಿ ಬಳಸೋಕು ಇಷ್ಟ ಇಲ್ಲ. ತರಕಾರಿ ನೀರು ಅಥವಾ ನಾನು ಏನಾದ್ರೂ ಈ ತರ ಕೈ ಒರ್ಸಕ್ಕೆ ಅಂತ ನಾನು ಇದ್ರಲ್ಲಿ ನೀರ್ ಮಡಗಿರ್ತೀನಿ. ಸೊ ಆ ನೀರ್ ಬೇಕಾದ್ರೆ ನಾನು ಗಿಡಕ್ಕೆಲ್ಲ ಹಾಕ್ತೀನಿ ಗೈಸ್. ಬಟ್ ಈ ಮೊಟ್ಟೆ ನೀರೆಲ್ಲ ನಾನು ಹಾಕಕ್ ಹೋಗಲ್ಲ. ಅಂಡ್ ಗಿಡ ಅಂತಾನೆ ನಮ್ಮ ಮನೇಲಿ ಇವಾಗ ಗಿಡನೂ ಇಲ್ಲ. ಬಟ್ ಮಮ್ಮಿ ಮನೇಲಿ ಇದ್ದಾಗ ಎಲ್ಲ ಈ ತರ ತರಕಾರಿ ತೊಳೆಯೋದು, ಸೊಪ್ಪು ತೊಳೆಯೋದ್ರಲ್ಲಿ ನೀರ್ ಇರುತ್ತಲ್ಲ, ಆ ನೀರ್ ನಾನು ಮೋಸ್ಟ್ ಆಫ್ the times ಗಿಡಕ್ಕೇನೆ ಹಾಕೋದು. ಸೊ ಬನ್ನಿ ಇವಾಗ ಬೆಳ್ಸೋಣ. ನೋಡಿ ಗೈಸ್, ಮೊಟ್ಟೆಯಿಂದ ಬರುವುದು, ಮೊಟ್ಟೆಯಿಂದ ಬರುವುದು ಕೋಳಿ ಮರಿಯು.
ಏನು? ಹೌದಾ?
ಎಸ್.
ನಾನು ಡೈನೋಸರ್ ಮರಿ ಅನ್ಕೊಂಡೆ.
ಚೆನ್ನಾಗಿದೆ ಪುಳಿಯೋಗರೆ. ಇದು ಆಲ್ರೆಡಿ ಸ್ವಲ್ಪ ಸೌತೆಕಾಯಿ ಬೆಂಡಾಗ್ಬಿಟ್ಟೈತೆ.
ಹೌದಾ?
ಚೆನ್ನಾಗಿದೆ.
ಇನ್ನೂ ಸ್ವಲ್ಪ ಬೆಂಡ್ ಮಾಡೋ, ಸ್ಟ್ರೈಟ್ ಆಗುತ್ತೆ.
ಓ, ಟ್ರೈನ್ ಟ್ರೈನ್ ಜೀ ಅಂತದಲ್ಲ ಟ್ರೈನ್.
ಚೆನ್ನಾಗಿದೆ, ಏನಾಗಿಲ್ಲ. ಉದ್ದಕ್ಕೂ ಇಲ್ಲ.
ಹೆಂಗತ್ತಮ್ಮ ಟ್ರೈನ್?
ಹೆಂಗಾದ್ರೂ ನಿನ್ನ ಇಷ್ಟ, ಚಾಕು ನಿನ್ನ ಕೈಯಲ್ಲಿದೆ.
ಮಾ, ಫ್ಲೈಟ್, ಏರೋಪ್ಲೈನ್ ಎಲ್ಲಮ್ಮ? ಏರೋಪ್ಲೈನು, ಏರೋಪ್ಲೈನ್ ಹೆಂಗೋಗುತ್ತಮ್ಮ ಏರೋಪ್ಲೈನು? ತುಕ್ಕು ತುಕ್ಕು ಅಲ್ಲ, ಏರೋಪ್ಲೇನ್ ಜೀ ಅಂತ ಹೋಗ್ತದೆ, ಸಿ ಅಂತ ಎತ್ತಿತ್ತದು.
ಉದ್ದಕ್ಕೆ ಕುಯ್ದುಬಿಟ್ಟು ಹಂಗೆ ಕಟ್ ಮಾಡೋ ಉಪಯೋಗ? ಉದ್ದಕ್ಕೆ ಕುಯ್ದುಬಿಟ್ಟು ಹಂಗೆ ಕಟ್ ಮಾಡೋ ಏನು ಉಪಯೋಗ?
ಬೇರೆ ಎತ್ಕೊಂಬ, ಬೇರೆ ಎತ್ಕೊಂಬ, ಬೇರೆ ಎತ್ಕೊ, ಬೇರೆ ಎತ್ಕೊಂಬ.
ಏನಾಗಲ್ಲ.
ಬಿಸಾಕ್ಬಾರ್ದು.
ಲಡ್ಡು ಬಿಸಾಕ್ಬಾರ್ದು ಬುಕ್ಸ್ ನ.
ಅಯ್ಯೋ, ಬುಕ್ ಎತ್ಕೊಂಬಾರ್ದು ಮಾಮಿ, ಅದು ಎತ್ಕೊಂಬಂದೆ ಬಿಸಾಕ್ತಾರ ಬುಕ್ಕು.
ಜೇಜಿ.
ಎತ್ಕೊಂಬ, ಎಲ್ಲ ಜೋಡ್ಸು, ಎತ್ಕೊಂಬ, ಜೋಡ್ಸು, ಎಲ್ಲ ಜೋಡ್ಸು ಮಗ್ನೆ, ಜೋಡ್ಸು ಮಗ್ನೆ. ನಾನು ಬರ್ತೀನಿ ಅಂತ ಹೇಳಿ ಬಂದೆ. ಎತ್ಕೊ, ಆ ಬುಕ್ ಎತ್ಕೊಂಬ.
ಓಕೆ ಗೈಸ್, ಸೊ ನಮ್ಮ ಅತ್ತೆ ನಮ್ಮ ಮನೆಗೆ ಬಂದಿದ್ದಾರೆ, ಅಂದ್ರೆ ಪಕ್ಕದ ಮನೆನೇ, ಬಟ್ ಸ್ಟಿಲ್ <laughs> ಕೊಡಕ್ಕೆ ಏನೂ ಇಲ್ಲ.
ಸುಮ್ಮನೆ ಮೊಮ್ಮಗನ್ ಕರ್ಕೊಂಡು ಬಂದೆ.
ಮೊಮ್ಮಗ ನೋಡಕ್ಕೆ ಕರ್ಕೊಂಡ್ ಬಂದ್ರು, ಮೊಮ್ಮಗನ ಕರ್ಕೊಂಡ್ ಬಂದ್ರು, ವಾಕ್ ಹೋಗಿದ್ರು. ಇವಾಗ ಏನು ಇಲ್ಲ ನನ್ ಕೊಡಕ್ಕೆ ಇಲ್ಲಿ, ಆಬ್ವಿಯಸ್ಲಿ ಎಲ್ಲ ಅಲ್ಲೇ ಅಲ್ವಾ ಊಟ ತಿಂಡಿ ಅಡುಗೆ ಎಲ್ಲ. ಸೊ ಇವಾಗ ಸೌತೆಕಾಯಿ ತರಿಸಿದ್ದು ಅಂಡ್ ಹಾಗೂ ಮ್ಯಾಂಗೋ ಇದೆ. ಸರಿ, ಇದೇ ಕಟ್ ಮಾಡ್ಕೊಡೋಣ ಅಂತ ಇದ್ದೀನಿ.
ಅಲ್ಲೊಂದು ಬುಕ್, ಅಲ್ಲೊಂದು ಬುಕ್, ಅಲ್ಲೊಂದು ಬುಕ್ ಇದೆ ನೋಡು.
ಈ ಮ್ಯಾಂಗೋ ಬಂದು ಗೈಸ್ ಊರಿಂದು,
ಅಯ್ಯೋ ಅಯ್ಯೋ, ಎಲ್ಲ ಬುಕ್ ಹೋಯ್ತು, ಹೋಯ್ತು,
ಊರಿನ ಮಾವಿನ.
ಮಾವನ ಹೇಳೈತಾ ನಾನು ಊರಿನ ಮಾವನ ಅಂತ?
ಹೋಯ್ತು,
ಏಯ್ ಕಣ್ರಿ, ಎಷ್ಟು ಚೆನ್ನಾಗೈತೆ ನೋಡಿ
ಹೋಯ್ತು.
ಲಡ್ಡು.
ಕಾಸು ಏನಕ್ಕೆ ಬೇಡ ಮಗು.
ಚಿಲ್ಲರೆ ಕಾಸೆಲ್ಲ ಕೊಡ್ಬಾರ್ದು ಮಕ್ಳು.
ಎರಡು ಶೂಸ್ ಬಿಚ್ಚು ಮಗ್ನೆ.
ಶೂ ಬಿಚ್ಚು.
ಆಂಟಿ
ಸುಮ.
ಹಾ.
ಮೇಲೆ ಕುತ್ಕೊಳ್ಳಿ ಆಂಟಿ, ಕುತ್ಕೊಳ್ಳಿ ಆಂಟಿ ಮೇಲೆ.
ಇರ್ಲಿ ಬಾಬಾ, ಕೂತ್ಕೊಂಡು ಅಭ್ಯಾಸ ಇಲ್ಲ ಬಾಮ್ಮ.
ಏ ಕೊಡಲ್ಲ, ಏ ಕೊಡು ಸುಮ್ಮನೆ.
ಅಭ್ಯಾಸ ಇಲ್ಲ, ಕೊಡು. ಏನ್
ಏ
ಇಲ್ಲ ಕೊಡು.
ಬೇಕು ಕೊಡು. ಏನದು? ಓ, thank you, thank you.
ನಿನಗೇನಾಯ್ತಪ್ಪ?
ಅಷ್ಟೇ ನಮ್ಮ ಮನೇಲಿ ಕೊಡಕ್ಕೆ ಇನ್ನೇನು ಇಲ್ಲ.
ಏನ್ ಬಾಬಾ ಇವನು ತೀಟೆ ಮಲ್ಲ ಆಗ್ಬಿಟ್ಟವನೆ. ಸೌತೆಕಾಯಿ ಸೌತೆಕಾಯಿ.
ಸೌತೆಕಾಯಿ ಹೆಂಗೈತೆ ನೋಡಿ ಆಂಟಿ ಟೇಸ್ಟ್, ಅದು ಚೂರು ಇದಾಗ್ಬಿಟ್ಟೈತೆ.
ಏನಾಗಿಲ್ಲ. ಎಮ್ಮಿ ಎಮ್ಮಿ ಅಗಸ್ತ್ಯ,
ಅದೇ ಬೀಜ.
ಉಪ್ಪಿಲ್ಲ ಇಲ್ಲ, ಉಪ್ಪು ಹಾಕೊಳ್ಳೋದು.
Agastya yummy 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 yummy
ಉಪ್ಪೇನು ಹಾಕೊಳ್ಳಲ್ಲ ಬಿಡು.
ಉಪ್ಪು ಹಾಕೊಳ್ಳಲ್ಲ ಅಂತ ಉಪ್ಪಿಲ್ಲ ಮನೇಲಿ.
yummy
ಕರ್ಬೇವು
Agastya yummy yummy.
ಚೆನ್ನಾಯ್ತಮ್ಮ? ಹ್ಞೂ ಹ್ಞೂ, ಚೆನ್ನಾಯ್ತಾ?
ಈ ಶರ್ಟ್ ಚೆನ್ನಾಗಿ, ಆ್ಯಕ್ಚುಲಿ ಈ ಶರ್ಟ್ ಚೆನ್ನಾಗಿದೆ ಲಡ್ಡುಗೆ ಲಕ್ಷ್ಮಮ್ಮ.
ಕ್ಯಾರೆಟ್ ಎಲ್ಲ ಹೋಯ್ತು. ಹಳೆ ಶರ್ಟ್ ಅದು.
ಹಳೆ ಶರ್ಟ್ ಇದೆ, ಚೆನ್ನಾಗಿದೆ ಶರ್ಟು.
ಸಾಕು ಸಾಕು,
ಇವನಿಗೆ ಕಾಲರ್ ಈ ಥರ ಚೈನೀಸ್ ಕಾಲರ್ ತೊಗೊಬೇಕು ಶರ್ಟ್ ಇವನಿಗೆ ಅಲ್ಲ.
ಒಂದ್ ಪೀಸ್ ತಿನ್ಸ. ಆ ಮಾಮಿ ಹತ್ರ ಬಾಳೆಹಣ್ಣು ಎತ್ಕೊಂಡು ತಿನ್ಸ ನಡೀತಾ ಓದ್ತಾ ಇದ್ದೆ. ಅರುಣ ನೋಡಿದ ತಕ್ಷಣ ಓಡ್ ಬಂದವ. ತಿನ್ಬಾ ಲಕ್ಷ್ಮಿ ನೀನು.
ಇಲ್ಲ ತಗೊಳ್ಳಿ ಆಂಟಿ.
ಏ ಡ್ರಾಮಾ ನನ್ನ ಮಗನೇ, ಬಾ ಇಲ್ಲಿ, ಬಾರೋ ಇಲ್ಲಿ.
ಬಾಮ. ಲಡ್ಡು ಬಾ.
ಅಗಸ್ತ್ಯ ಬಾಮ ಇಲ್ಲಿ, ಬಾಯ್.
ರೀ ಇದು ಕುಯ್ದು ಬಿಡ್ಲಾ? ಹೆಂಗಾಗೈತೆ ನೋಡಿ.
ಹಾಂ ಕುಯ್ಬಿಡು. ಏಯ್ ಸೌತೆಕಾಯಿ ಸ್ವಲ್ಪ ಬಲ್ಜಾಗಿದ್ರೆ ಬೆಂಡಾಗಿದೆ ಅಂತ ಅರ್ಥ ಅಲ್ಲ. ಯಾವ ನಿಂದು? ಹಾಂ ಫಸ್ಟ್ ಹಂಗ ಫಸ್ಟು ಇದು ತೆಗಿಬೇಕು, ಕೈ ತೆಗಿಬೇಕು ಕಸ್ರೆ.
ಸೈಡಲ್ಲಿ ಆ ಕಡೆ ಈ ಕಡೆ ಇರಲ್ಲ, ಇವಾಗ ಬರ್ತಾ ಇಲ್ಲ ಆ ಥರ ಕಸರ ಇಲ್ಲ.
ಹಾಂ ಹಾಂ ಇವಾಗ ಬರಲ್ಲ ಅದು.
ಸೌತೆಕಾಯಲ್ಲಿ ಬರೋದೇ ಇಲ್ಲ. ನಾನು ಎಷ್ಟೆಷ್ಟೋ ಮಾಡ್ತೀನಿ.
ಅಗಸ್ತ್ಯ ಅಮ್ಮ ಇಲ್ಲ, ಅಮ್ಮ ಏನು ಮಾಡ್ತಾಯಿದ್ದಮ್ಮ? ಜೀ ಮಾಡ್ತಾಯ್ತಾ?
ಬಿಸಿನೀರು ಇಡ್ಲಾ ಆಂಟಿ?
ಬೇಡ.
ಇದು Agastya A for A for B for C for C for ಏ
No C for cat.
C For
Parrot ನೋಡಮ್ಮ, ಪ್ಯಾರೆಟ್ ಎಲ್ಲಿ ನೋಡಮ್ಮ ಪ್ಯಾರೆಟ್. ಇಲ್ಲ
ಓಕೆ ಗೈಸ್, ಸೊ ನಮ್ಮ ಅತ್ತೆ ಮನೆಗೆ ಬಂದಿದ್ದಾರೆ. ಆಂಟಿ ಹೇಳಿ ಆಂಟಿ, ನಮ್ಮ ಮನೆಗೆ ಬಂದಿರಾ ಹೆಂಗ್ ಅನ್ಸ್ತೈತೆ?
ಏನಂತ ಹೇಳ್ಬೇಕು? ಅಯ್ಯೋ ಆಮೇಲೆ
ಏನಿಲ್ಲ, ಎಲ್ಲ ಒಂದೇ ಮನೆ ಅಮ್ಮ, ಎಲ್ಲ ಒಂದೇ ಮನೆನೇ ಒಂದು, ಎಲ್ಲ ಒಂದೇ ಮನೆನೇ.
ಎಲ್ಲ ಒಂದೇ ಮನೆ, ಬಟ್ ಈ ಮನೆಗೆ ಅಪರೂಪ ಬರೋದು.
ಹಾಂ
ಎಲ್ಲ ನಾವೆಲ್ಲ ಊಟ ತಿಂಡಿ ಅಡಿಗೆ.
ಫ್ರೆಂಡ್ಸ್ ಎಲ್ಲಾರ್ಗು ಫ್ರೆಂಡ್ಸ್ ಎಲ್ಲ ಇದೆ, ಎಲ್ಲ ಒಂದೇ ಮನೆನೇ ಇದು.
ಹ್ಞೂ
ಆಗ ನಮ್ಮ ಇದೆಲ್ಲ ಒಂದೇ ಮನೆ ಆಗಿತ್ತು.
ದೊಡ್ಡ ಮನೆ, ಇವೆಲ್ಲ ಸೇರಿ ಒಂದೇ ಮನೆ
ನಮ್ಮ ಅತ್ತೆಯವರು ಈ ಕಡೆ
ಗೈಸ್. ಒಂದೇ ಮನೆ ಅಂದ್ರೆ ಇವಾಗ ನಮ್ಮ ಅತ್ತೆ ಇದ್ದಾರಲ್ಲ, ಆ ಮನೆ ಈ ಮನೆ ಸೇರಿ ಎಲ್ಲ ಒಂದು ಮನೆ ಆಗಿತ್ತು.
ಎಲ್ಲ ಒಂದೇ ಒಗ್ಗಟ್ಟಾಗಿತ್ತು. 3 ಬೆಡ್ರೂಮ್, 2 ಬೆಡ್ರೂಮು, ಒಂದ್ ಚಿಕ್ಕದೊಂದು ರೂಮ್, 3 ರೂಮು, 2 ಅಡ್ಗೆ ಮನೆ ಎಲ್ಲ ಇತ್ತು.
ಹ್ಞೂ
ದೊಡ್ಡ ಮನೆ ಇದು. ಅಜ್ಜಿ ಇದ್ದಾಗ, ಅಜ್ಜಿಯಿಂದ ನಮ್ಮ ಅತ್ತೆಯಿಂದ ಒಂದೇ ಮನೇಲಿ ಇದ್ವಿ.
ಅಜ್ಜಿ ಇದ್ದಾಗ
ಆಮೇಲೆ ಅಜ್ಜಿ ಏನ್
ಏಯ್
ಇರಿ
ಮಾಡಿದ್ರು, ಈ ಕಡೆ ಈ ಮಗ ಇರ್ಲಿ, ದೊಡ್ಡ ಮಗ, ಈ ಕಡೆ ಎರಡನೇ ಮಗ ಇರ್ಲಿ, ಹಿಂದಕ್ಕೆ ಒಂದ್ ಮನೆ ಇದೆ, ಅಲ್ಲಿ ನಮ್ಮ ಮೈದ ಇದ್ದಾರೆ ಅವರು ಅಂಗಡಿ ಮತ್ತು ಮನೆ ಎಲ್ಲ ಆ ಕಡೆ ಸೈಡು, ಈ ಕಡೆ ಸೈಡ್ ಇನ್ನೊಬ್ಬ ಮಗ, 3 ಮಕ್ಳಿಗೆ ಗಂಡು ಮಕ್ಳು ಅಜ್ಜಿ ಹಿಂಗ್ ಭಾಗ ಮಾಡಿದ್ರು. ಈ ಗೋಡೆ ಹೊಡೆದ್ರೆ ಓಪನ್ ಆಗುತ್ತೆ, ಇಲ್ಲಿ ಹೊಡೆದ್ರೆ ಓಪನ್ ಮನೆ ಆಗುತ್ತೆ. ಬೇಡ, ಅದು ಅವಾಗ ಕಟ್ಕೊಂಡ್ಬಿಟ್ರು ಇವ್ರ ಅಣ್ಣ ತಮ್ಮಂದಿರು, ಮತ್ತೆ ಹೊಡಿಯೋದ್ ಬೇಡ ಅಂತ ಹಂಗೆ ಇದ್ದೀವಿ ಅಷ್ಟೇ. ಎಲ್ಲ ಒಂದೇ ಮನೇನೆ. ನಮ್ಮ ಮಕ್ಕಳು ಇಲ್ಲಿ ಮಲ್ಗಕ್ಕೆ ಜಾಗ
ಮುಂಚೆ ಫ್ರೆಂಡ್ಸ್ ಮೇನ್ ಮೇನ್ ಡೋರ್ ಬಂದು ಇದೆ ಅಲ್ವಾ? ನಮ್ ಬಾತ್ರೂಮ್ ಮೆಟ್ಲತ್ರ.
ಅಲ್ಲಿ ಮೆಟ್ಲತ್ರ ಮೆಟ್ಲತ್ರ.
ಈ ನಮ್ದು ಅಡ್ಗೆ ಮನೆ ಏನಿದೆಯಲ್ಲ, ಅದು ಬಂದು ಮೇನ್ ಡೋರ್ ಆಗಿದ್ದು. ಅಷ್ಟು ದೊಡ್ಡ ಮನೆ ಇತ್ತು.
ದೊಡ್ಡ ಮನೆ ಅದು ಒಂದು. ಮತ್ತೆ ನಮ್ಮ ಅತ್ತೆ ಏನ್ ಮಾಡಿದ್ರು, ಅವಾಗ ಅಲ್ಲಿ ಗೋಡೆ ಹಾಕ್ಸಿ, ಇಲ್ಲಿ ಇರಪ್ಪ, ಈ ಮಗ ಇಲ್ಲಿ ಇರ್ಲಿ, ಆ ಮಗ ಅಲ್ಲಿ ಇರ್ಲಿ, ಇನ್ನೊಬ್ಬ ಮಗ ಆ ಕಡೆ ಇರ್ಲಿ ಅಂತೇಳಿ ಡಿವೈಡ್ ಮಾಡಿಸ್ಬಿಟ್ರು ಅಜ್ಜಿ. ಅದಕ್ಕೆ ಮಲ್ಗಕ್ ಜಾಗ ಇರೋದ್ ಬೇಕಲ್ವಾ? ಗಂಡ ಹೆಂಡತಿ ಮಲ್ಗಕ್ಕೆ ಜಾಗ ಬೇಕು, ಮಕ್ಳು ಆಟ ಆಡೋಕ್ ಜಾಗ ಬೇಕು ಅಂತ ಸಪ್ರೇಟ್ ಸಪ್ರೇಟ್ ಅಲ್ಲಿಬ್ರು ಇಲ್ಲಿಬ್ರು ಅಲ್ಲಿ ಮಲ್ಕೊಂಡು ಕಾಲ ಹಾಕ್ತಾ ಇದೀವಿ. ಆಮೇಲೆ ಮುಂದಕ್ಕೆ ನೋಡೋಣ, ಮುಂದಕ್ಕೆ ಹೆಂಗೆ ಸಾಗ್ತದೆ ಅಂತ. ಅದಕ್ಕೆ ಖುಷಿ ಖುಷಿಯಾಗಿದ್ದೀವಿ, ನಮ್ದೇನಿಲ್ಲ, ಎಲ್ಲರೂ ಆರಾಮಾಗಿದ್ದೀವಿ, ನಮ್ಮ ಮಕ್ಳೆಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದ್ದೀವಿ, ಎಲ್ಲ ಚೆನ್ನಾಗಿದ್ದೀವಿ, ಎಲ್ಲ ಅನುಕೂಲನೂ ಇದೆ, ಯಾವುದಕ್ಕೂ ಪ್ರಾಬ್ಲಮ್ ಇಲ್ಲ. ಏನಪ್ಪಾ ಅಂದ್ರೆ ನಮ್ದು ಊಟ ತಿಂಡಿ ಅಡುಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಎಲ್ಲ ನಮ್ಮ ಅತ್ತೆ ಮನೇಲಿ.
ಹ್ಮ್
ಇಲ್ಲಿ ಸ್ನಾನ ಮಲಗೋದು ಮಾತ್ರ ಇಲ್ಲಿ. ಲಡ್ಡು ಅಂತೂ ಇಡೀ ದಿವಸ ಅಲ್ಲೇನೆ ಇರೋದು. ನಾನು ಇಲ್ಲಿ ಕೆಲ್ಸಕ್ಕೆ ಇರ್ತೀನಿ, ಲಡ್ಡು ಮಾತ್ರ ಫುಲ್ ಇಡೀ ದಿವಸ ಅಲ್ಲೇನೆ ಇರೋದು.
ಹೇಳ್ತಾ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ, ನಿಮ್ಮವರು ಹೇಳ್ತಾ ಇದ್ದಾರೆ, ಲಡ್ಡು ಚೆನ್ನಾಗಿದ್ದಾನ, ಲಡ್ಡು ಚೆನ್ನಾಗಿದ್ದಾನ ಅಂತಾರೆ.
ಏನಂತ
ಚೆನ್ನಾಗಿದ್ದಾರೆ.
ಸಬ್ಸ್ಕ್ರೈಬರ್ ಆಂಟಿ, ಇನ್ನೊಂದು ನನ್ಗೆ ತಲೆ ಕೆಟ್ಟೋಗೈತೆ, ಎಷ್ಟು ಜನ ನಂಗೆ ಕೇಳ್ತಾರೆ ಅಂತ, ಯಾಕೆ ನಿಮ್ಮ ಅತ್ತೆ ಮನೇಲಿ ಇರಲ್ಲ, ಯಾಕೆ ಅಕ್ಕ ಮನೇಲಿ ಇರ್ತೀರಾ, ಯಾಕೆ ಅಮ್ಮ ಮನೇಲಿ ಇರ್ತೀರಾ ಅಂತ. ಒಟ್ನಲ್ಲಿ ಎಷ್ಟು ಜನ ಕೇಳ್ತಾರೆ ಅಂದ್ರೆ ನನ್ಗೆ ಮೊನ್ನೆ ಬ್ಲಾಗಲ್ಲಿ ಹಾಕಿದೀನಿ ಕಾಮೆಂಟ್ಸ್ ಅಲ್ಲಿ, ಯಾಕೆ ನಿಮ್ಮ ಅತ್ತೆ ಮನೇಲಿ ಇರಲ್ಲ, ನಿಮ್ಮ ಅತ್ತೆ ಮನೇಲಿ ಯಾಕೆ ಇರಲ್ಲ, ಯಾಕೆ ಇವಾಗ ಅವ್ರು ನಂಗೆ ಏನಂತ ಹೇಳಿ ಯಾಕೆ ಇರಲ್ಲ,
ಕಮೆಂಟ್ಸ್ ಅಲ್ಲಿ. ಹ್ಮ್ ಹ್ಮ್ ಅತ್ತೆ ಮನೆ ಇರೋದು ಇರ್ತೀನಿ ನಾನು ಅಂತ ಹೇಳೋ, ಯಾಕೆ ಇರಲ್ಲ?
ನಾನಿಲ್ಲಿದ್ದ ಬ್ಲಾಗ್ ಮಾಡಲ್ವಲ್ಲ,
ಇರ್ತಾರಲ್ಲ, ಅವ್ರಿಗೇನೋ ಕೆಲ್ಸದಲ್ಲಿ ಬ್ಯುಸಿ ಅವ್ರೆ ಅಷ್ಟೇ, ಏನ್ ತೊಂದ್ರೆ ಇಲ್ಲ, ಆರಾಮಾಗಿದ್ದೀರಿ.
ನಿಮಗೇನಾದ್ರೂ ಬೇಜಾರು ಉಂಟಾ ಆಂಟಿ? ಆತರ
ನಮ್ಗೇನ್ ಬೇಜಾರೇನಿಲ್ಲಪ್ಪ, ಅವ್ರೇನೋ ಬ್ಯುಸಿ ಕೆಲ್ಸದಲ್ಲಿ ಅವರೆಲ್ಲ. ನಮ್ದೆಲ್ಲ ಹೇಳಕ್ಕಾಗತ್ತಾ? ನಮ್ ಫ್ಯಾಮಿಲಿ ಬಗ್ಗೆದಾಗ್ಲಿ ನಾವೇನು ಒಂದೊಂದು ಡೀಟೇಲ್ ಹೇಳಕ್ಕಾಗತ್ತಾ ಎಲ್ಲಾರ್ಗುನು? ಎಲ್ಲಾದ್ರೂ ಕೇಳ್ಬೇಡಿ ನಮ್ ಸೊಸೆನ, ಬೇಜಾರ್ ಮಾಡ್ಕೊಂಬೇಡಿ, ನಮ್ ಸೊಸೆನ್ ಕೇಳ್ಬೇಡಿ ಯಾರುನು, ಯಾಕೆ ಹೋಗ್ತೀಯ ಯಾಕೆ ಹೋಗ್ತೀಯ. ನಮ್ಗೆ ಆ ಚಿಂತೆ ಇಲ್ಲ, ನೀವ್ ಯಾಕೆ ಆ ಚಿಂತೆ ಮಾಡ್ತೀರಾ? ನಮ್ಗೆ ಆ ಚಿಂತೆ ಇಲ್ಲ, ನಮ್ ಸೊಸೆ ಹೋಗ್ತಾವ್ರೆ ಬರ್ತಾವ್ರೆ, ಅದೇನ್ ಬೇಜಾರು ಮಾಡ್ಕೊಬೇಡಿ. ಯಾರು ಅಷ್ಟು ಕಮೆಂಟ್ಸ್ ಎಲ್ಲ ಕಳ್ಸ್ಬೇಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸಿ ನಮ್ ಫ್ಯಾಮಿಲಿ ಬಗ್ಗೆಗೆ.
ಆಮೇಲೆ ತುಂಬಾ ಜನ ಹೇಳ್ತೀರಾ ನೀವು ಪುಣ್ಯ ಮಾಡಿದೀರಾ, ನಿಮ್ಗೆ ಇಷ್ಟು ಒಳ್ಳೆ ಅತ್ತೆ ಸಿಕ್ಕಿದ್ದಾರೆ, ಎಲ್ಲಾ ಕೆಲ್ಸದಿಂದ ಎಲ್ಲಾನು ಅವರೇ ಮಾಡ್ತಾರೆ, ತುಂಬಾ ಪುಣ್ಯ ಮಾಡಿದೀರಾ ಅಂತ ತುಂಬಾ ಜನ ನಿಮ್ಗೆ ಮೆಸೇಜ್ ಕಳಿಸಿದ್ದಾರೆ ಆಂಟಿ, ತುಂಬಾ ಜನ.
ನಾವು ಮನೆ ಹೆಣ್ಮಗಳು ಮನೆಗ್ ಬಂದ್ಮೇಲೆ ನಮ್ಮ ಮಗಳೇ ಆಯ್ತಾ, ಸೊಸೆ ಅಲ್ಲ ನಾವ್ ಹೇಳಲ್ಲ, ಆ ತರ ಸೊಸೆ ಅದನ್ನ ನಾವ್ ಹಿಂದಿರ್ಸಲ್ಲ. ಮನೇಲಿ ಕೆಲಸ ಮಾಡೋದೇ ಉಂಟು, ಮೈ ಶಕ್ತಿ ಕೊಟ್ಟಿದ್ದಾರೆ, ನಮ್ ಕೈಲಾಗದ ನಾವ್ ಮಾಡ್ತೀವಿ, ಮಿಕ್ಕಿದ ಕೆಲ್ಸ ಅವ್ರು ಮಾಡ್ತಾರೆ ಮುಂದಕ್ಕೆ ಅಷ್ಟೇ. ಅದೆಲ್ಲ ನೀವು ಕೇಳ್ಬೇಡಿ, ಅದೆಲ್ಲ ನಮ್ಮ ಸೊಸೆನ್ ಕೇಳಲಿಕ್ಕೂ ಹೋಗ್ಬೇಡ್ರಿ, ಯಾಕೆ ಅತ್ತೆ ಮನೆಗಿಲ್ಲ ಇಲ್ಲ ಅಂತ. ಯಾಕೆ ಇರಲ್ಲ, ಇರ್ತಾರೆ, ಬರ್ತಾರೆ ಹೋಗ್ತಾರೆ, ಟೈಮ್ ಇರುತ್ತೆ ಅದಕ್ಕೆಲ್ಲ. ಒಂದೇನೋ ಕೆಲ್ಸದಲ್ಲಿ ಬ್ಯುಸಿ ಅವ್ರೆ ಅಷ್ಟೇ ನಾನು ಹೇಳ್ತೀನಿ.
ಸೊ ಎಸ್, ಫೈನಲ್ ನಮ್ಮ ಅತ್ತೆ ಹತ್ರನೇ ಹೇಳಿಸ್ಬಿಟ್ಟು ಈ ಮಾತನ್ನ. ನಮ್ಮ ಅತ್ತೆಗೂ ಬೇಜಾರಿಲ್ಲ, ದಯವಿಟ್ಟು ನೀವು ಆ ಥರ ಕಾಮೆಂಟ್ ಕಳ್ಸ್ಬಿಟ್ಟು ನೀವು ನಮ್ ತಲೆ ಕೆಡಿಸ್ಬಿಟ್ಟು
ಎಲ್ಲಾರು ನೋಡ್ತಾವ್ರಂತೆ ನಮ್ಮ ಫ್ಯಾಮಿಲಿಗಳೆಲ್ಲಾರು, ನಮ್ಮ ರಿಲೇಷನ್ ಅವರೆಲ್ಲ.
ಫ್ಯಾಮಿಲಿ
ಮೊನ್ನೆ ನಮ್ಮ ರುಕ್ಕು ಮಗಳು ಮದುವೆಗೆ ಹೋದಾಗ ಶೈಲಾ ಅಂತ ನಮ್ಮ ಚಿಕ್ಕಮ್ಮನ ಮಗಳು, ನಮ್ನೆಲ್ಲ ನೋಡ್ತಾವ್ರಂತೆ ನಮ್ಮ ಚಿಕ್ಕಮ್ಮನ ಮಕ್ಕಳು. ಅದಕ್ಕೆ ನೋಡ್ತಾ ಇದೀನಿ ಆಂಟಿ ಅಂದ್ರು, ಅಕ್ಕ ಅಂದ್ರು.
ಗೊತ್ತಿಲ್ಲ ಆಂಟಿ.
ಹೌದಮ್ಮ, ನೋಡಿ ನೋಡ್ರಿ, ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸಮ್ಮ, ನೋಡ್ತೀವಿ ನಾವೆಲ್ಲ ವಿಡಿಯೋದಲ್ಲಿ.
ನಾ ಬರೋಷ್ಟ್ರಲ್ಲಿ ಅವ್ರು ಊಟಕ್ಕೆ ಹೋಗಿದ್ರೇನಪ್ಪ, ಊಟ ಸಿಕ್ಕಿಲ್ಲ, ಅವರು ಸಿಕ್ಕಿಲ್ಲ, ಊಟಕ್ಕೆ ಹೋಗಿದ್ರ.
ಸಿಕ್ಲಿಲ್ಲ, ಬಸ್ಸಲ್ಲಿ ಸಿಕ್ಲೇ ಇಲ್ಲ.
ಓಕೆ ಗೈಸ್, ಸೊ ನಮ್ಮ ಅತ್ತೆ ಹೇಳಿದ್ನ ಕೇಳಿಸ್ಕೊಂಡ್ರಲ್ಲ, ನನ್ನ ಸೊಸೆಗೆ ಈ ರೀತಿ ಕ್ವಶನ್ಸ್ ಕೇಳಬೇಡಿ, ಈ ರೀತಿ ಕಾಮೆಂಟ್ ಮಾಡಬೇಡಿ, ಅವಳಿಗೆ ಬೇಜಾರು ಮಾಡಬೇಡಿ ಅಂತ. ನಿಜ ನಾನು ಇದನ್ನೆಲ್ಲ ಕೇಳಿಬಿಟ್ಟು ನಾನೇ ಶಾಕ್ ಆಗಿಬಿಟ್ಟೆ. ನಮ್ಮ ಅತ್ತೆ ಲೈಕ್ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ ನನ್ನ ಬಗ್ಗೆ, ಮಾತಾಡ್ತಾರಲ್ಲ ಅಂತ. ನಿಜ ತುಂಬಾ ಖುಷಿ ಆಯಿತು. If in case ನಮ್ಮ ಅತ್ತೆ ಈ ವ್ಲಾಗ್ನ ನೋಡ್ತಾ ಇದ್ದರೆ ತುಂಬ ತುಂಬ thanks aunty. ಎಲ್ಲೋ ಒಂದು ಕಡೆ ನಿಮ್ಮ ಸಪೋರ್ಟಿಂದ ಕೂಡ ನಾನು ಯೂಟ್ಯೂಬು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಅಪ್ಪ ಅಮ್ಮ ಅಕ್ಕ ತಂಗಿ ಅರುಣ್ ಅಂತೂ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಬಟ್ ಕೆಲವೊಂದು ಸತಿ ಏನಾಗುತ್ತೆ ಗೊತ್ತಾ, ಇನ್ಲಾಸ್ ಮನೆಗೆ ಬಂದರೆ ಅವರು ಸಪೋರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್. Because ಮಗುನ ನೋಡ್ಕೊಳ್ಳೋದು, ಅಡುಗೆ ವಿಷಯ ಆಗಿರಲಿ, ಪ್ರತಿಯೊಂದೂ ಅವ್ರು ಹ್ಯಾಂಡ್ ಓವರ್ನ ತಗೋತಾರೆ. ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಕೆಲವೊಂದು ಸತಿ ಏನಾಗುತ್ತೆ ಗೈಸ್, ಇವಾಗ ಕೆಲ್ಸಕ್ಕೆ ಹೋಗ್ತಾರಲ್ಲ, ಓಕೆ ಆಫೀಸ್ಗೆ ಹೋಗಿದ್ದಾರೆ ನನ್ನ ಸೊಸೆ, ನನ್ನ ಮಗ ಆಫೀಸ್ ಹೋಗಿದ್ದಾರೆ ಅಥವಾ ನನ್ನ ಮಕ್ಕಳು ಆಫೀಸ್ ಹೋಗಿದ್ದಾರೆ ಅಂತ ಅಂದ್ಕೊಂಡು ಅವ್ರ ಕೆಲಸನ ಮಾಡ್ಕೋತಾರೆ. ಬಟ್ ಮನೇಲಿ ಯಾರು ವರ್ಕ್ ಫ್ರಮ್ ಹೋಮ್ ಮಾಡ್ತಾರೆ ಅಥವಾ ಈ ಥರ ಯೂಟ್ಯೂಬ್ ಮಾಡ್ತಾರಲ್ಲ, ಅವ್ರಿಗೆ ಎಲ್ಲೋ ಒಂದು ಕಡೆ, ನನಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ಆ ಒಂದು ಸಪೋರ್ಟ್ ಸಿಗಲ್ಲ ಅಂತ ಅಲ್ಲ, ಬಟ್ ಒಂದು ಸ್ವಲ್ಪ ಗ್ರ್ಯಾಂಟೆಡಾಗಿ ತಗೋತಾರೆ. ಓಕೆ ಮನೆಯಿಂದ ಕೆಲಸ ಅಲ್ವಾ, ಮತ್ತು ಮಾಡ್ಬೋದಲ್ವ ಹಾಗೆ ಹೀಗೆ ಅಂತ. ಬಟ್ ಥ್ಯಾಂಕ್ಫುಲಿ ಗ್ರೇಟ್ಫುಲಿ ನಮ್ಮ ಅತ್ತೆ ಆ ರೀತಿ ಯೋಚನೆ ಮಾಡಲ್ಲ. ಅವರಂತೂ ಫುಲ್ ಸಪೋರ್ಟ್ ಕೊಟ್ಟೇ ಕೊಡ್ತಾರೆ. ಅವರು ಲಡ್ಡುನ ನೋಡ್ಕೊಳ್ಳೋದು ಎಲ್ಲನೂ ಅವ್ರು ಮಾಡೇ ಮಾಡ್ತಾರೆ. ಸೊ ನಂಗೆ ಇದಕ್ಕಿಂತ ಲೈಕ್ ನಂಗೆ ಇದರಿಂದ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು, ಇಲ್ಲೂ ಕೂಡ ಯೂಟ್ಯೂಬ್ ಮಾಡೋಕ್ಕೆ. ಆ್ಯಂಡ್ ಹೌದು, ನಾನು ನಮ್ಮ ಅತ್ತೆ ಮೇಲೆ ಇದ್ದಾಗ ಕೂಡ ಸ್ವಲ್ಪ ಯೂಟ್ಯೂಬ್ ಕಾಂಟೆಂಟ್ನ ಕ್ರಿಯೇಟ್ ಮಾಡಿಲ್ಲ. Because ಏನೂ ಇರಲಿಲ್ಲ, ನಾರ್ಮಲ್ ಅದೇನೇ ಲಡ್ಡು ನೋಡ್ಕೊ, ಕಸ ಗುಡಿಸು, ಮನೆ ಒರೆಸು, ನಾರ್ಮಲ್, ತುಂಬ ನಾರ್ಮಲ್ ಇತ್ತು. ಅದಕ್ಕೆ ನಾನು ಅಲ್ಲಿ ಯೂಟ್ಯೂಬ್ ವೀಡಿಯೋಸ್ ಏನೂ ಮಾಡಿರಲಿಲ್ಲ. ಹಂಗಂತ ನಾನು ನಮ್ಮ ಅತ್ತೆ ಮನೇಲಿ ಇಲ್ಲ ಅಂತ ಅಲ್ಲ ಫ್ರೆಂಡ್ಸ್. ಸೊ ಪ್ಲೀಸ್ ಇದೊಂದು ಮಾತ್ರ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಸೊಳ್ಳೆ ಎಲ್ಮ, ಸೊಳ್ಳೆ ಸೊಳ್ಳೆ ಅಲ್ವಾ, ಸೊಳ್ಳೆ ಹೋಯ್ತು. ಸ್ಕೂಲ್ ಹೋಗ್ತೀಯಮ್ಮ? ಹೋಯ್ತು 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 ಹೋಯ್ತು. ಸೊಳ್ಳೆ. ಮಾಮಿ ಹೆಂಗಮ್ಮ ಕೈ ಮುಗ್ದೆ? ಮಾಮಿಗೆ ಹೆಂಗಮ್ಮ ಕೈ ಮುಗ್ದೆ? ಮಾಮಿಗೆ ಹೆಂಗ್ ಕೈ ಮುಗ್ದೆ? ಅಮ್ಮ ತಾಯಿ ಭುವನೇಶ್ವರಿ ಕಾಪಾಡಮ್ಮ. ಹಂಗಮ್ಮ ಮಾಮಿ, ಮಾಮಿ ಕಣ್ಣು ಹೆಂಗ್ ಬಿಟ್ಟಿತ್ತಮ್ಮ? ಮಾಮಿ ಕಣ್ಣು ಹಿಂಗಂತ ಆಯ್ತಾ? ಹೆಂಗಂತಮ್ಮ ಕಣ್ಣು, ಮಾಮಿ ಕಣ್ಣು ಹಂಗಂತ?
ಹೌದಮ್ಮ. ಓಕೆ ಗೈಸ್, ಸೊ ನಾನು ನಮ್ಮ ಅತ್ತೆ ಹಾಗೂ ಅರುಣ್ ಅವರು ನಾವು ಮೂರು ಜನ ಡಿಸ್ಕಸ್ ಮಾಡ್ತಾ ಇದ್ವಿ ಇನ್ನೊಂದು ಈವೆಂಟ್ ಬಗ್ಗೆ. ಅದೇನಪ್ಪ ಅಂದರೆ ನಮ್ಮ ಲಡ್ಡು ಮಾಗೆ ಮುಡಿ ಕೊಡೋದ್ ಬಗ್ಗೆ. ಸೊ ಆದಷ್ಟು ಬೇಗ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು ಲೇಟ್ ಎಂತಕ್ಕಾಯಿತು ಅಂದರೆ, ಓಕೆ ಮುಂದಿನ ವಾರ ಕೊಡೋಣ, ಮುಂದಿನ ವಾರ ಕೊಡೋಣ, ಅಲ್ಲಿ ಹೋಗಿ ಬರೋಣ, ಮದುವೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಇಷ್ಟು ಡಿಲೇ ಆಗೋಯಿತು. ಇನ್ನು ಮುಂದೆ ಡಿಲೇ ಮಾಡೋಕ್ಕಾಗಲ್ಲ, because 25ನೇ ತಾರೀಕು ಅಮಾವಾಸ್ಯೆ ಬರುತ್ತೆ, ಮತ್ತು ಆಷಾಢ ಒಂದು ತಿಂಗಳು ಅಂದ್ಕೊಂಡು ಕೊಡೋಕ್ಕಾಗಲ್ಲ ಅಂದ್ಕೊಂಡು ಆದಷ್ಟು ಬೇಗ ಒಂದು ವಾರದಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಗೈಸ್. ಮೊದಲನೇ ಮುಡಿ ಬಂದು ನಾವು ಮುನೇಶ್ವರ ಸ್ವಾಮಿ ಕೊಟ್ಟಿದ್ವಿ. ಇವಾಗ ಎರಡನೇ ಮುಡಿ ಬಂದು ನಾವು ಫಸ್ಟು ಇವಾಗ ನಮ್ಮ ಮನೆ ದೇವರು ಕೊಡಬೇಕು ಅಂತ ಆಂಜನೇಯ ಸ್ವಾಮಿ ದಗ್ನಿಕೋಟೆ ಹತ್ರ ಇರೋದು. ಆ್ಯಂಡ್ ಮೂರನೇ ಮುಡಿ ಬಂದು ಧರ್ಮಸ್ಥಳ, ಅದಾದಮೇಲೆ ಅಮ್ಮ ತಾಯಿ ಮನೆ ದೇವ್ರು ಅಂತಾರಲ್ಲ ವೆಂಕಟೇಶ್ವರ ಸ್ವಾಮಿ ತಿರುಪತಿ, ಅಲ್ಲಿ ಕೊಡಬೇಕು. ಆಮೇಲೆ ಏನಾದರೂ ಹರಕೆ ಇದ್ದರೆ ಆ ರೀತಿ ತೀರಿಸ್ಕೊಂಡು ಹೋಗಬೇಕು.
ಓಕೆ ಗೈಸ್, ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸೋ ಟೈಮ್ ಬಂತು. ಸೊ ತುಂಬಾ ಸಿಂಪಲ್ ಹಾಗೂ ಸ್ವೀಟಾಗಿ ಆನ್ ಪಾಯಿಂಟ್ ವ್ಲಾಗ್, ತುಂಬ ರಾ ಆ್ಯಂಡ್ ರಿಯಲ್ ಅಂತಾನೆ ಹೇಳ್ಬೋದು. ಆ್ಯಂಡ್ I really hope ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ please like, share and subscribe. ನನಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ, ಓಕೆನಾ? ಆ್ಯಂಡ್ ಎಸ್, ಇವಾಗ ಅತ್ತೆ ಮನೆಗೆ ಬಂದೆ. ಏನಕ್ಕಪ್ಪ ಅಂತಂದರೆ ಲಡ್ಡು ಮಗೆ ಕಿಚಡಿ ಮಾಡಬೇಕಿತ್ತು, ಕಿಚಡಿ ಮಾಡಾಯಿತು, ಬಿಸಿಲು ಕೂಡ ಬಂದಿದ್ದಾಯಿತು. ಕಿಚಡಿ ಅಲ್ಲ, ರಸಮನ್ನ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಹೆಸರು ಕಾಳು ಸಾಂಬಾರ್ ಗೈಸ್, ನೋಡ್ಬೋದು ಕುದೀತೈತೆ. ಸೊ ಕುದೀತೈತೆ, ಯಮ್ಮಿ ಯಮ್ಮಿ ಇದೆ ಸಾಂಬಾರು. ಸೊ ಇವತ್ತು ನೈಟು ಅನ್ನ ಸಾಂಬಾರೇ, ಚಪಾತಿ ಏನು ಮಾಡಲ್ಲ, because ಅನ್ನನೇ ಜಾಸ್ತಿ ಇದೆ ಅಂತ. ಆ್ಯಂಡ್ ಪಾತ್ರೆ ಒಂದಷ್ಟು ಪಾತ್ರೆ ಆಯಿತು, ಪಾತ್ರೆ ಕೂಡ ಬೆಳಗ್ಗೆದಾಯಿತು. ಆ್ಯಂಡ್ ನನ್ನ ಕಿಚನ್ ನೋಡ್ಬೋದು ಎಷ್ಟು ಕ್ಲೀನಾಗಿ ನೀಟಾಗಿ ಜೋಡಿಸಿಟ್ಟಿದ್ದೀನಿ ನೋಡಿ, ಸ್ಲ್ಯಾಬು ಓಕೆ ಅಲ್ಲ? ಸೊ ಎಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ please like, share and subscribe. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಹಾಗೂ ಇನ್ನು ಯಾವ ರೀತಿ ಕಾಂಟೆಂಟ್ ಮಾಡಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? Tata, bye bye. And ಇನ್ನೊಂದು, ನಾನು ಹೇಳಿದೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಅಂತ, ಬಟ್ that's okay, ಮತ್ತೆ ಇನ್ನೊಂಚೂರು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಸೊ ನಮ್ಮ ಅತ್ತೆ ಮಾತಾಡಿದ್ದು ನೀವು ನೋಡಿರ್ತೀರಾ. ನಮ್ಮ ಅತ್ತೆ ಹೇಳಿದ್ದಾರೆ ನಮಗೆ ಏನೂ ಪ್ರಾಬ್ಲಮ್ ಇಲ್ಲ, ಸೊ ನಿಮಗೂ ಪ್ರಾಬ್ಲಮ್ ಇರಬಾರ್ದು ಅಂತ. And I am actually very much thankful and grateful ಅಂತಲೇ ಹೇಳ್ಬೋದು. ಸೊ ಎಸ್, ಆ್ಯಂಡ್ ಯಾರೆಲ್ಲ ಹೇಳ್ತೀರಲ್ಲ, ಯಾರೇನೋ ಹೇಳಲೇಬೇಡಿ, ಫಸ್ಟ್ ಆಫ್ ಆಲ್ ಸಪೋರ್ಟ್ ಮಾಡಿ, ಪ್ರೀತಿ ಕೊಡಿ, ಪಾಸಿಟಿವ್ ಆಗಿ ಹೇಳಿ ಯಾರು, ಓಕೆನಾ? ಆ್ಯಂಡ್ ಇನ್ನೊಂದು, ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ರೆ, ಲಕ್ಷ್ಮಿ ನೀವು ಅಡುಗೆನೇ ಮಾಡಲ್ಲ, ನೀವು ಬರೀ ಕಿಚಡಿನೇ ಮಾಡ್ತಾ ಇರ್ತೀರಾ, ಕಿಚಡಿ ಬಿಟ್ಟು ನಿಮ್ಗೇನು ಅಡುಗೆನೇ ಬರಲ್ಲ. ಸೊ ಅಡುಗೆ ಎಷ್ಟು ಬರುತ್ತೆ ಎಷ್ಟು ಬರಲ್ಲ ಅದು ನಂಗೆ ಚೆನ್ನಾಗಿ ಗೊತ್ತು, ನಮ್ಮ ಅತ್ತೆಗೂ ಕೂಡ ಗೊತ್ತು. ಅವ್ರು ಇಲ್ಲದೇ ಇದ್ದಾಗ ಅಥವಾ ಅವ್ರು ಹುಷಾರು ತಪ್ಪಿದಾಗ ನಾನು ತುಂಬ ಸತಿ ಅಡುಗೆ ಮಾಡಿದ್ದೀನಿ. ಸೊ ಅವ್ರಿಗೆ ಗೊತ್ತು, ನನಗೆ ಗೊತ್ತು. So I think that's more than enough. And ಕಿಚಡಿನೇ ಮಾಡ್ತೀನಿ ಅಂತ ಅಂದಿದ್ದೀರಾ. ಸೊ ಕಿಚಡಿ ನಾನು ರೆಗ್ಯುಲರಾಗಿ ಎವ್ರಿ ಡೇ ಮಾಡ್ತೀನಿ, because laddu ಮಗೆ ನಾನೇ ಮಾಡಬೇಕು. ಸೊ ಎಸ್, that's okay ಹಂಗಂತಾನೆ ಅಂದ್ಕೊಳ್ಳಿ. ನಂಗೆ ಬರೀ ಕಿಚಡಿನೇ ಮಾಡೋಕ್ಕೆ ಬರುತ್ತೆ ಅಂತಾನೆ ಅಂದ್ಕೊಳ್ಳಿ, ನಂಗೆ ಏನೂ ಬೇಜಾರಿಲ್ಲ. ಬಟ್ ಮಕ್ಕಳು ಮೇಲೆ ಮಾತ್ರ ನೆಗೆಟಿವ್ ಕಾಮೆಂಟ್ ಮಾಡಬೇಡಿ ಅಷ್ಟೇ, ಸರಿನಾ? ಅಷ್ಟೇ. ಗಮ್ ಅಂತ ಐತೆ ನನ್ನ ಕಿಚಡಿ. ಸೊ ಇದು ನೋಡ್ಬೋದು, ನಾನು ಲಡ್ಡು ಮಗೆ ರಸಮನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. And for the first time laddu ಮಗೆ ನಾನು ಇವತ್ತು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ ಗೈಸ್. ಫಸ್ಟ್ ಟೈಮು ಇದು ಒಂದೇ ಮೆಣಸಿನ್ಕಾಯಿ ಹಾಕಿರೋದು, ಜಾಸ್ತಿ ಏನು ಹಾಕಿಲ್ಲ. ಇವಾಗ ಒಂದು ಸ್ವಲ್ಪ ಖಾರನ ಇಂಟ್ರೊಡ್ಯೂಸ್ ಮಾಡ್ಸೋಣ, ಸ್ವಲ್ಪ ಖಾರ ತಿನ್ನಲಿ ಅಂತ. ತಿಂತಾನೆ, ಬಟ್ ಲೈಕ್ ಏನಾದರೂ ಕೊಟ್ಟರೆ ತಿಂತಾನೆ, ಬಟ್ ಜಾಸ್ತಿ ತಿನ್ನಲ್ಲ, ಸುಮ್ಮನೆ ಒಂದೆರಡು ತುತ್ತು ಅಷ್ಟೇ. ಸೊ ಅದಕ್ಕೆ ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇನ್ನೂ ನೀರು ಸ್ವಲ್ಪ ಇತ್ತಲ್ಲ, ಇನ್ನೂ ಕುದಿ ಬರಬೇಕು ಅಂತ ಅಂದ್ಕೊಂಡು ಮತ್ತೆ ಗ್ಯಾಸ್ ಹಚ್ಚಿದ್ದೀನಿ ಇವಾಗ. ಸೊ ಎಸ್, ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನನಗೆ ಅರುಣ್ ಹೇಳಿದರು, ಸಂಜೆ ಹೇಳಿದ್ರು, ಲಕ್ಷ್ಮಿ ನಿಂಗೊಂದು ಕಾಮೆಂಟ್ ಬಂದಿತ್ತು, ಏನಪ್ಪ ಅಂದರೆ ನೀವು ದುಡ್ಡನ್ನ ದುಡಿತಾ ಇದ್ದೀರಾ ಯೂಟ್ಯೂಬಿಂದ ಅಂತಂದರೆ ನೆಗೆಟಿವ್ ಕಾಮೆಂಟ್ನು ಎಕ್ಸೆಪ್ಟ್ ಮಾಡಿ ಯೂಟ್ಯೂಬಿಂದ ಅಂತ. ಸೊ ನಾನು ಹೇಳಿದ್ದೀನಿ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ, ಯೂಟ್ಯೂಬ್ is my Lakshmi, ನನ್ನ ದುಡಿಮೆ, ನನ್ನ ಪ್ರತಿಯೊಂದೂ ಅದೇ, ಸೋರ್ಸ್ ಆಫ್ ಇನ್ಕಮ್ ಅದೇನೆ ಅಂತ. ಸೊ ಇವಾಗ ಈ ರೀತಿ ಮೆಸೇಜ್ಗೆ ನಾನೇನೂ ಹೇಳೋಕ್ಕಾಗಲ್ಲ. ನಾನೇನೋ ಗುಡ್ ವೇನ ಪಾಸಿಟಿವ್ ವೇ ಹೇಳಿದ್ದು. ನೀವು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಮೆಸೇಜ್ ಮಾಡಿ. Because ನೀವು ಒಬ್ಬರಿಗೆ ಪಾಸಿಟಿವಿಟಿ ಸ್ಪ್ರೆಡ್ ಮಾಡಿದ್ರೆ ಅಲ್ಲ, ನಿಮಗೂ ಸಹ ಅದು ಒಳ್ಳೇದಾಗುತ್ತೆ ಅಂತ, ಆ ವೈಬ್ ಒಂದು ಬಂದ್ಬಿಡುತ್ತೆ ಅಂತ. ಬಟ್ ಕೆಲವೊಬ್ರು ಇರ್ತಾರೆ, ಅವ್ರಿಗೆ ಎಷ್ಟು ಹೇಳಿದ್ರು ಏನು ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಮಾಡಿದ್ದೇ ಮಾಡಬೇಕು ಅಂತಾರೆ. So that's okay. Direct ಆಗೋ ಇಂಡೈರೆಕ್ಟ್ ಆಗೋ ನೆಗೆಟಿವ್ ಕಾಮೆಂಟ್ ಮಾಡೋರು ನನಗೆ ಸಪೋರ್ಟೇ ಮಾಡ್ತಿರೋದು. ಸೊ ನಿಮಗೆ ಏನು ಇಷ್ಟ ಬರುತ್ತೆ ಅದನ್ನ ಮಾಡಿ, ಓಕೆ.